ಕಡಲಾಳದಲ್ಲಿ ಮುತ್ತುಗಳಿರುವಂತೆ ಎನ್ನ ಚಿತ್ತ ಬಿತ್ತನೆಯಲ್ಲಿ ಮೆತ್ತಿಕೊಂಡಿದೆ ಶ್ರೀಮಂತರ ಸೊಕ್ಕಡಗಿಸುವ ಸೇಡು. ಜಗತ್ತನ್ನೇ ಸಂಹರಿಸುವ ಉರಿನೇತ್ರನ ಕಣ್ಣಿಗೆ ದರ್ಪವಾಗಿ ತುಂಬಿಕೊಂಡಿದೆ ಶಶಿಕಾಂತನ ದೇಹದ ತುಂಬ ಉಗ್ರ ಜ್ವಾಲೆ. ನಂಜುಂಡ, ನಿನ್ನ ನಂಜಿನ ದೇಹದಲ್ಲಿರುವ ದೇಹನ ಇಳಿಸಲು ನಿನ್ನನ್ನು ನಾನು ನಾನು ನಿನ್ನನ್ನ ನಿನ್ನನ್ನ ನಿನ್ನನ್ನು ಮೂಲಿಸಿ ಬಿಡುವೆ. ನೀ ಗತಿಸಿದ ನನ್ನ ನಿತ್ಯ ಕೃತ್ಯವನ್ನು ನಿನ್ನ ಬಾಯಿಂದಲೇ ಜಗತ್ತಿಗೆ ಗೊತ್ತಾಗುವಂತೆ ಮಾಡುವೆ. ಬರುವೆ ನಂಜುಂಡ, ಬರುವೆ. ನಿನ್ನ ಮನೆಯ ಸರ್ವ ಸಂಪತ್ತನ್ನು ದೋಚಲು ಕಳ್ಳ ಕೃತ ಕೃತಕನಾಗಿ ಬರುವೆ. ಇಂದಿನ ಮಧ್ಯರಾತ್ರಿಗೆ ಸಿಕ್ಕಿ ಬಿದ್ದರೆ ಸರ್ಪ ಸ್ನೇಹ, ಅದೇ ದಕ್ಕಿದರೆ ತೀರದ ದಾಹ. ಇದೇ ಇದೇ ಶಶಿಕಾಂತನ ಮೂಲಯಾಮ.
ನಿಲ್ಲು. ಮುಖದಲ್ಲಿ ಭಿನ್ನತೆ ತುಂಬಿಕೊಂಡಿದೆ, ಆತ್ಮದಲ್ಲಿ ಯಾವುದೋ ಕೊರಗು ಕಾಡ್ತಾ ಇದೆ, ನಡೆ ನುಡಿಯಲ್ಲಿ ಸೇಡು ಕಿಡಿ ಕಾಡ್ತಾ ಇದೆ. ನೋಡಕ್ಕೆ ಓದಿರೋ ತರ ಕಾಣ್ತಾ ಇದೆಯಾ? ಈ ರೀತಿ ಕತ್ತೆ ತರ ವರ್ತಿಸೋದು ತರವಲ್ಲ ಮಗು, ತರಲ್ಲ.
ಯಜಮಾನ್ರೇ, ನಿಮ್ಮ ಊಹೆ ನಿಜಕ್ಕೂ ಸತ್ಯ. ನನ್ನ ಜೀವನದ ಸತ್ವ ಪರೀಕ್ಷೆಗಾಗಿ ನಾನು ಈ ರೀತಿ ವರ್ತಿಸಲೇಬೇಕು. ಇದು ನನ್ನ ಜೀವನದ ಮುಖ್ಯ ಗುರಿ. ಹಾ,
ಅಯ್ಯೋ ಹುಚ್ಚ, ಸಿಂಹದ ಮರಿಯಂತೆ ಗರ್ಜಿಸಿ ಕೌರವರ ಚಕ್ರವ್ಯೂಹ ಕೋಟೆಯನ್ನೇ ಭೇದಿಸಲು ಹೊರಟ ಆ ಅಭಿಮನ್ಯು ಹತನಾದ ಕತೆ ನಿನ್ಗೆ ಗೊತ್ತಿರಲೇಬೇಕಲ್ವೇ? ಈಗಲಾದ್ರೂ ಎಚ್ಚೆತ್ಕೋ.
ಅದು ದ್ವಾಪರ ಯುಗದ ಶಕುನಿ ರಚಿಸಿದ ಕುತಂತ್ರ, ಇದು ಕಲಿಯುಗ. ಅಂತ ಸಾಹಸಿ ಕುತಂತ್ರಗಳ ನೀರಲ್ಲಿದ್ದ ಹೋಮ, ಮಂತ್ರವಿಲ್ಲದ ಅಭಿಷೇಕ, ಸ್ವರವಿಲ್ಲದ ಗಾಂಡಿವ ಯಜಮಾನ್ರೆ.
ಆದ್ರೂ ಮೋಸ ಎಂಬುದು ಘಾತಕದ ವಿಷಯ, ನೆನಪಿರ್ಲಿ.
ಯಜಮಾನ್ರೆ, ನಿಮ್ಮ ಬೋಧನೆಗೆ ನಾನು ತುಂಬಾ ಚಿರಋಣಿ. ಮೋಸ ಮಾಡುವರನ್ನ ಬೇರು ಸಹಿತ ಕಿತ್ತಾಕಿ ಅವರನ್ನು ಸರ್ವನಾಶ ಮಾಡುವುದೇ ಇವನ ಜೀವನ ಪರ್ಯಂತದ ಗುರಿ.
ಬೇಡ ಮಗು, ಬೇಡ. ಸಾವಿನ ಜೊತೆ ಸರಸಾಡುವುದು ಒಳ್ಳೇದಲ್ಲ.
ಸಾವು ಸಾವು ಯಾರಿಗಿಲ್ಲ ಹೇಳೋ? ಸಾವು ಪ್ರತಿಯೊಂದು ಜೀವರಾಶಿಗೂ ಅಂಟಿಕೊಂಡಿದ್ದ ಸಾವು. ಒಂದಲ್ಲ ಒಂದು ದಿನ ಕಾರ್ಯ ಮಾಡುವ ಈ ಸನ್ಮಾರ್ಗಿ ಆದ್ರೆ ಕಾಯಕವಲ್ಲೇ ತಂದೆ.
ನಮ್ಮನೆ ಕೊಳೆ ತೊಳೆದೆ ಇನ್ನೊಬ್ಬರ ಮನೆ ಕೊಳೆತು ನಾರ್ತಾ ಇದೆ ಅನ್ನೋದು ಬುದ್ಧಿವಂತರ ಲಕ್ಷಣ ಅಲ್ಲ ಮಗು, ಬುದ್ಧಿವಂತರ ಲಕ್ಷಣ ಅಲ್ಲ.
ಒಪ್ಪುತ್ತೇನೆ ಯಜಮಾನ್ರೆ, ಒಪ್ಪುತ್ತೇನೆ. ನಾನು ಅಷ್ಟೊಂದು ಕೀಳುರಿಮೆ ಕೆಳಮಟ್ಟದ ಮನುಜನಲ್ಲ. ತನವರಿತು ಆಚರಿಸುವನು, ಮನವರಿತು ನೋಡಿಕೊಳ್ಳುವನು, ಧನವರಿತು ಯೋಚಿಸುವನು. ಇದೇ ಇವನ ಜೀವನದ ಮೂಲ ಗುರಿ.
ಹಾ ಸರಿ, ಅಂದಾಗೆ ನೀನು ಈ ಊರಿಗೆ ಹೊಸಬ ಅಂತ ಕಾಣಿಸುತ್ತೆ. ಇದುವರೆಗೂ ನಾನು ನಿನ್ನ ನೋಡಿರ್ಲಿಲ್ಲ. ನಿನ್ನ ಹೆಸರೇನು?
ಹುಣ್ಣಿಮೆಯ ಚಂದ್ರನಂತೆ ಬೆಳಕು ತಂಪು ನೀಡದಿದ್ರು ಅಧಿಕಾರಿಗಳ ಇಟ್ಟ ಅನಾಶಾಸನದ ಹೆಸರೇ ನನಗೆ ಶಶಿಕಾಂತ್ ಅಂತ.
ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ಅಂದಾಗೆ ನಿನ್ನ ವಿದ್ಯಾಭ್ಯಾಸ?
ಎಂ ಎ ಫಸ್ಟ್ ಕ್ಲಾಸ್ನಲ್ಲಿ. ಆದ್ರೆ ಈ ವಿಷಯ ಯಾರಿಗೂ ಹೇಳ್ಕೊಡೋದು.
Very good. ಮುಂದೆ ನೀನು ಮಾಡಬೇಕಾಗಿರೋ ಮುಖ್ಯ ಕಾರ್ಯ?
ಅನ್ಯಾಯವನ್ನು ಮೆಟ್ಟಿ ನಿಲ್ಲೋದು, ನ್ಯಾಯವನ್ನು ಎತ್ತಿ ಹಿಡಿಯುವುದು, ಶ್ರೀಮಂತರ ಸೊಕ್ಕನ್ನ ಅಡಗಿಸುವುದು, ಬಡವರನ್ನ ಸೇವೆ ಮಾಡುವುದು. ಒಂದ ಎರಡ ನೂರಾರು ಸಾವಿರಾರು ಯಜಮಾನ್ರೆ.
ನಿನ್ನ ಕಾರ್ಯದಲ್ಲಿ ಸದಾ ಜಯಶಾಲಿಯಾಗಿ ಬಾ ಮಗು. ಆದ್ರೂ ಆತ್ಮರಕ್ಷಣೆ ಅನ್ನೋದು ತುಂಬಾ ಮುಖ್ಯ.
ಅಂದು ದುಷ್ಟರನ್ನು ಶಿಕ್ಷಿಸಲು ಯಮನತ್ರ ಗದೆ ಇದ್ರೆ, ಇಂದು ಈ ಶಶಿಕಾಂತ್ ಹತ್ರ ರಿವಾಲ್ವರ್ ಎಂಬ ಅಸ್ತ್ರ ಇದೆ. ಇದೇ ಇವನ ಗುಂಡಿಗೆಯಲ್ಲಿ ಇನ್ನೂ ಧೈರ್ಯ ಇದೆ. ಧೈರ್ಯಕ್ಕೆ ಇನ್ನೂ ಬುನಾದಿ ಹಾಕಿಕೊಂಡಿದೆ. ಇಷ್ಟು ಸಾಕಲ್ವೇ?
ಹಾಗಾದ್ರೆ ಈ ಊರಲ್ಲಿ ನೀನು ಅನುಮಾನ ಪಟ್ಟಿರೋ ವ್ಯಕ್ತಿಗಳು ಯಾರಾದ್ರೂ ಇರ್ಬೋದು ಅಂತ ನನ್ನ ಅನಿಸಿಕೆ. ಸತ್ಯ ತಾನೆ?
ಹುಡುಕಿ ಬಲೆ ಬೀಸುತ್ತೇನೆ. ಬೇಟೆಗೆ ಬಿದ್ರೆ ಸಾರ್ಥಕ, ಇಲ್ಲ ಅಂದ್ರೆ ಮತ್ತೆ ಪ್ರಯತ್ನ.
ಇವನ ನಡತೆಯಲ್ಲೇನೋ ರಹಸ್ಯತೆ ಅಡಗಿದೆ. ಇವನ ಚಲನವಲನಗಳನ್ನ ನಿಧಾನವಾಗಿ ತಿಳ್ಕೊಳ್ಬೇಕು. ಹಾ, ನಿಧಾನವಾಗಿ ತಿಳ್ಕೊಳ್ಬೇಕು.
ಯಜಮಾನ್ರೆ, ಏನೋ ಮೌನವಾಗಿ ವಿಚಾರ ಮಾಡ್ತಾ ಇದ್ದೀರಾ? ತಮ್ಮದು ಇದೇ ಊರು ತಾನೆ?
ಹಾ, ಹೌದು, ಇದೇ ಊರು.
ಹಾ, ತಮ್ಮ ಹೆಸರು ಏನಂತ ನಾವು ಕೇಳ್ಕೋಬೋದಾ?
ಹ. ನನ್ನ ಹೆಸರು ಸುಬ್ಬಣ್ಣ ಅಂತ, ರಿಟೈರ್ಡ್ ಸ್ಕೂಲ್ ಮೇಸ್ಟ್ರು.
ಓಹೋ, ತುಂಬಾ ಸಂತೋಷ. ಆದರ್ಶ ಗುರುಗಳು ನಮ್ಮಂತರಿಗೆ ಸಿಕ್ಕಿದ್ದು ತುಂಬಾ ಪುಣ್ಯ. ಗುರುಗಳೇ, ಹಾಗೆ ಕಾಫಿ ಕುಡಿತಾ ಮಾತಾಡ್ತಾ ನಾವಿಬ್ರು ನಮ್ಮ ಪಾಡಿಗೆ ಹೊರಟೋಗೋಣ. ಬನ್ನಿ ಗುರುಗಳೇ, ಬನ್ನಿ.
ಸರಿ, ನಡೀರಿ.